ಮೊಬೈಲ್ ಫೋನ್ ಇದೆಯಲ್ಲ ಮಕ್ಕಳುಗಳು, ಇದೊಂದು ಸ್ವಲ್ಪ ಮಾಡಿ. ಈ ಮೊಬೈಲ್ ಫೋನ್ಗಳು ಭಾಳ ಜನ ಮಕ್ಕಳುಗಳು ಬಲಿಯಾಗ್ಬಿಡ್ತಾರೆ, ಅದ್ರ ಬಲಿಯಾಗಿ ಸಿಕ್ಕಾಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಮೊಬೈಲನ್ನು ಬಿಡಿ, ಪುಸ್ತಕ ಹಿಡಿ, ಓದು. ಮೊಬೈಲನ್ನು ಬಿಡಿ, ಪುಸ್ತಕ ಹಿಡಿ ಮತ್ತು ಓದು. ಈ ಕಾರ್ಯಕ್ರಮವನ್ನು ಜಾರಿಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲ ಟೀಚರ್ಗಳಲ್ಲೂ ಕೂಡ ಈ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಆಮೇಲೆ ಈಗ ಇತ್ತೀಚೆಗೆ ನಮ್ಮ ಸರ್ಕಾರ ಒಂದು ತೀರ್ಮಾನ ಮಾಡಿದೆ. ಏನಪ್ಪ ಅಂತಂದರೆ, ಒಂದರಿಂದ ನಿನ್ನೆ ಕ್ಯಾಬಿನೆಟ್ನಲ್ಲ, 1ರಿಂದ 7ನೇ ತರಗತಿವರೆಗೆ ಅಲ್ಲಿಂದ ನೇಮಕ ಆಗಿದ್ರಲ್ಲ, ಅದರಿಂದ 1ರಿಂದ 5ಕ್ಕೆ ಹಿಂಬಡ್ತಿ ಆಗ್ಬಿಟ್ಟಿತ್ತು. ಅದನ್ನು ಮತ್ತೆ ರೆಸ್ಟೋರ್ ಮಾಡ್ತಕ್ಕಂಥ 2017ನೇ ಇಸ್ವಿನಲ್ಲಿ ಮತ್ತೆ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಬಹುಶಃ ಅದರಿಂದ ಎಲ್ಲ ಟೀಚರ್ಗಳಿಗೂ ಕೂಡ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು 8 ವರ್ಷದಿಂದ ಹೋರಾಟ ನಡೀತಲೇ ಇತ್ತು. ಇದಕ್ಕೆ ಈಗ ಅಂತಿಮ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಆಮೇಲೆ ಈ ಸರ್ಕಾರಿ ಶಾಲೆಗಳಿಗೆಲ್ಲ ನಾನು ಒಂದು ಸಾರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹೋಗಿದ್ದೆ. 2 ವರ್ಷ ಆಯಿತು ಅಂತ ಅನಿಸುತ್ತಲ್ಲ, 2 ವರ್ಷನ 1 ವರ್ಷನ ಎಲ್ಲ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ವಿದ್ಯುತ್ ಫ್ರೀ ಕರೆಂಟ್ ಕೊಡೋದು. ಹಾಂ ಹಾಂ ಕಂಠೀರವ ಸ್ಟೇಡಿಯಂನಲ್ಲಿ ಅನೌನ್ಸ್ ಮಾಡಿದೆ. ಈಗ ಸುಮಾರು ಅದು 25 ಕೋಟಿನ 27 ಕೋಟಿ ರೂಪಾಯಿ ದೇಶದಲ್ಲಿ ಬೇರೆ ರಾಜ್ಯಗಳಲ್ಲಿ ಎಲ್ಲೂ ಮಾಡಿಲ್ಲ. ನಾವು ಮಕ್ಕಳು ದೈಹಿಕವಾಗಿ ಪೌಷ್ಟಿಕವಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಹಾಲು ಕೊಡ್ತಾ ಇದ್ದೀವಿ, ಮೊಟ್ಟೆ ಕೊಡ್ತಾ ಇದ್ದೀವಿ, ಆಮೇಲೆ ಬಿಸಿ ಊಟ ಕೊಡ್ತಾ ಇದ್ದೀವಿ, ಆಮೇಲೆ ಶೂ ಭಾಗ್ಯ ಕೊಡ್ತಾ ಇದ್ದೀವಿ.
ಶೂ ಮತ್ತು ಸಾಕ್ಸ್ ಕೊಡ್ತಾ ಇದ್ದೀವಿ, ರಾಗಿ ಮಾಲ್ಟ್ ಕೊಡ್ತಾ ಇದ್ದೀವಿ, ರಾಗಿ ಮಾಲ್ಟ್ ಕೊಡ್ತೀವಿ. ನಮ್ಮ ನಿನ್ನ ಹೆಸರೇನು? ಚಂದ್ರಶೇಖರ್ ನುಗ್ಲಿ ಅವ್ರು ಹೇಳ್ತಾ ಇದ್ರು, ಸರ್ ಬಡವ್ರ ಮಕ್ಕಳಿಗೆ ನೋಟ್ಬುಕ್ಗಳು ಕೊಡಿ ಅಂತ ಹೇಳ್ತಾ ಇದ್ರು. ನಾನು ರಶ್ಮಿ ಕೇಳಿದೆ, ಕೊಡಬಹುದು ಸರ್, ನಮ್ಮಲ್ಲೇ ಉಳಿತಾಯ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ. ಅದ್ರ ಮುಂದಿನ ವರ್ಷದಿಂದ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮುಂದಿನ ವರ್ಷದಿಂದ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತೇಳಿ ಯಾಕೆ ನಾನು ಇವೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸಮಾಜದಲ್ಲಿ ಬಡತನ ಇದೆ, ಸಿರಿತನ ಇದೆ. ನಾನು ಈ ಶೂ ಮತ್ತು ಸಾಕ್ಸ್ ಕೊಡ್ತಕ್ಕಂಥ ಕಾರ್ಯಕ್ರಮ ಯಾಕೆ ಮಾಡಿದೆ ಅಂತಂದರೆ, ನಾನು ಹೈಸ್ಕೂಲು ಸೆಕೆಂಡ್ ಇಯರ್ ಓದೋವರೆಗೆ ಚಪ್ಪಲಿನೇ ಹಾಕೊಂಡಿರಲಿಲ್ಲ. ಹೈಸ್ಕೂಲ್ ಸೆಕೆಂಡ್ ಇಯರ್ ಓದೋವರೆಗೆ ಚಪ್ಪಲಿ ಹಾಕೊಂಡಿರಲಿಲ್ಲ. ಹೈಸ್ಕೂಲ್ ಸೆಕೆಂಡ್ ಇಯರ್ನಲ್ಲಿ ಒಂದು ಇರ್ವಿನ್ ರೋಡ್ನಲ್ಲಿ, ಮೈಸೂರಿನಲ್ಲಿ ಇರ್ವಿನ್ ರೋಡ್ನಲ್ಲಿ ಒಂದು ಚಪ್ಪಲಿ ಹೊಲಿತಿದ್ದ ಅಂಗಡಿ ಇತ್ತು. ಆ ಚಪ್ಪಲಿ ಒಂದು ಟೈರ್ ಚಪ್ಪಲಿ ಹೊಲಿಸ್ಕೊಂಡೆ ನಾನು 5 ರೂಪಾಯಿ ಕೊಟ್ಟು. ಆಗ ಅದು ನಾನು SSLC pass ಮಾಡೋವರೆಗೂ ಹಂಗೆ ಇತ್ತು ಆ ಚಪ್ಪಲಿ, ಹರಿದೇ ಇರಲಿಲ್ಲ. ಅದಕ್ಕೆ ಬಡವ್ರ ಮಕ್ಕಳು ಯಾರು ಕೂಡ ಶೂ ಮತ್ತು ಸಾಕ್ಸ್ ಹಾಕೊಳಕ್ಕಾಗಲ್ಲ. ಅದಕ್ಕೆ ಎಲ್ಲ ಮಕ್ಕಳು, ಶ್ರೀಮಂತರ ಮಕ್ಕಳು ಮಾತ್ರ ಶೂ ಹಾಕ ಬರ್ತಾರೆ, ಯೂನಿಫಾರ್ಮ್ ಹಾಕ ಬರ್ತಾರೆ, ಸಾಕ್ಸ್ ಎಲ್ಲ ಹಾಕ ಬರ್ತಾರೆ. ಬಡವ್ರ ಮಕ್ಕಳು ಮಾಡಕ್ಕೆ ಬರಲ್ಲ. ಅದಕ್ಕೆ ನಾನು ಶೂ ಮತ್ತು ಸಾಕ್ಸನ್ನು ಫ್ರೀಯಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೊಡ್ತಕ್ಕ ಕಾರ್ಯಕ್ರಮ ಮಾಡಿದೆ. ಸೊ ನಾನು ಯಾಕೆ ಇವೆಲ್ಲ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಅನುಭವದಿಂದ ನಂತರ ಈಗಿನ ಕಾಲದ ಮಕ್ಕಳು ಕೂಡ ಅನುಭವಿಸ್ಬಾರ್ದು. ನಾನು BSc room ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಇನ್ನೊಬ್ಬ ವಿದ್ಯಾರ್ಥಿ, ನನ್ನ ರೂಮ್ಮೇಟ್ಸು ಇಬ್ಬರು ಒಂದೇ ರೂಮ್ನಲ್ಲಿ ಇದ್ದವು. ಅವನು ನಾನು ಅಡುಗೆ ಮಾಡೋದು, ಅವನು ಸಾಂಬಾರು ತಗೊಬರೋದು ಹೋಟ್ಲಿಗೆ ಹೋಗಿ ಮಾಡ್ತೀವಿ. 2 ವರ್ಷ ಮಾಡಿದೆ. ಅದಕ್ಕೆ ಯಾರಿಗೆ ಹಾಸ್ಟೆಲಲ್ಲಿ ರೂಮ್ ಸಿಕ್ಕೋದಿಲ್ಲ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಎಂಥ ಕಾರ್ಯಕ್ರಮ ಅದು?
ವಿದ್ಯಾಸಿರಿ ಆ ಕಾರ್ಯಕ್ರಮನ ಜಾರಿಗೆ ತಗೊಬಂದದ್ದು ಆ ಕಾರಣಕ್ಕೋಸ್ಕರ. ಆ ಕಾರ್ಯಕ್ರಮಕ್ಕೋಸ್ಕರ. ಯಾಕಂತಂದರೆ ನಮ್ಮಪ್ಪ ಹಾಸ್ಟೆಲ್ ಸೇರಿಸಲಿಲ್ಲ. ಆಮೇಲೆ ರೂಮ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಾಡಬೇಕಾಗಿತ್ತು, ವಿದ್ಯೆ ಕಲಿಬೇಕಾಗಿತ್ತು, ಕಾಲೇಜ್ಗೆ ಹೋಗಬೇಕು. ಸೊ ಈ ಕಾರಣಕ್ಕೋಸ್ಕರ ಇದನ್ನು ವಿದ್ಯಾಸಿರಿ ಕಾರ್ಯಕ್ರಮವನ್ನು ಜಾರಿಗೆ ತಗೊಬಂದದ್ದು. ಹೀಗೆ ಈ ಥರದವು ನಮ್ಮ ವಿದ್ಯಾರ್ಥಿಯಾಗಿದ್ದಾಗ ಅನುಭವಿಸಿದವು ಅನುಭವ ಮೇಲೆ ಈ ಕಾರ್ಯಕ್ರಮಗಳೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು, ಸಮಾಜದಲ್ಲಿ ಒಳ್ಳೆಯ ನಾಗರಿಕನಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಬರಬೇಕು, ಮನುಷ್ಯತ್ವ ಇರ್ತಕ್ಕಂಥ ರೀತಿಯಲ್ಲಿ ಬರಬೇಕು. ಇದಕ್ಕೋಸ್ಕರ ನಿಮ್ಮ ಜವಾಬ್ದಾರಿ ಭಾಳ ಇದೆ. ದೇಶದ ಭವಿಷ್ಯ ನಿಮ್ಮ ಕೈನಲ್ಲಿದೆ. ಅದನ್ನು ಆ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸದಿಂದ ನಾನು ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು Shrimati Savitri Phule, the first teacher of the women folk, first teacher, 1848ನೇ ಇಸ್ವಿನಲ್ಲಿ ಶಾಲೆ ಪ್ರಾರಂಭ ಮಾಡಿದ್ರು. ಆಗ ಇವರು ಮತ್ತು ಒಬ್ಬ ಲೇಡಿ, ಇನ್ನೊಬ್ಬರು ಲೇಡಿ ಅಂತ ಹೇಳಿದ್ರು, ಫಾತಿಮಾ ಶೇಖ್, ಫಾತಿಮಾ ಶೇಖ್ ಅವರು ಟೀಚರ್ಗಳಾಗ ಅಪಾಯಿಂಟ್ ಆದರು. ಅಲ್ಲಿ ಭಾರಿ ಕಷ್ಟಪಟ್ಟು ಏನು ಈ ಸಗಣಿಲೆಲ್ಲ ಎಸೆದ್ರು ಇವ್ರಿಗೆ ಪಾಪ. ಅಂಥದ್ರಲ್ಲಿ ಮಹಿಳಾ ಟೀಚರಾಗಿ ವಿದ್ಯೆ ಕಲಿಸ್ತಕ್ಕಂಥ, ನಾವಾಗಿದ್ರೆ ಬಿಟ್ಬಿಡ್ತಾ ಇದ್ದೋ, ಆದರೆ ಅವ್ರು ಬಿಡೋದಿಲ್ಲ. ವಿದ್ಯೆ ಕಲಿಸಲೇಬೇಕು ಅಂತಕ್ಕಂಥ ಬದ್ಧತೆಯಿಂದ ವಿದ್ಯೆ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡಿ ಸಾವಿತ್ರಿ ಫುಲೆ ಫೋಟೋನು ಇಟ್ಟಿದ್ದೀರಿ, ರಾಧಾಕೃಷ್ಣ ಅವ್ರ ಫೋಟೋನು ಇಟ್ಟಿದ್ದೀರಿ. ಅವರಿಬ್ಬರಿಗೂ ಕೂಡ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅವತ್ತು ಯಾರ್ಯಾರು ರಾಧಾಕೃಷ್ಣರವರಿಗಿಂತ ಮುಂಚಿತವಾಗಿಯೇ ಇವರೆಲ್ಲ ಸಮಾಜದಲ್ಲಿ ವಿದ್ಯೆ ಕಲಿಸಲಿಕ್ಕೆ ಭಾಳ ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಿಮಗೆಲ್ಲ ಒಳ್ಳೆಯದಾಗಲಿ. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ, ಇಡೀ ರಾಜ್ಯದ ಜನರಿಗೆ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಕೋರಿ, ಮತ್ತು ಯಾರ್ಯಾರು ಇವತ್ತು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಆಯುಷ್ಯ ಆರೋಗ್ಯ ದೊರಕಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಅವ್ರಿಗೆಲ್ಲ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಳ ತಾ ಇರಲಿ ಬಿಡು.